ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ವಾರಣಾಸಿ ವಾರಣಾಸಿಯ ಕಾಶಿ ಯಾತ್ರೆ ಮತ್ತೆ ನಾವು ಮುಂದುವರಿಸ್ತಾ ಇದ್ದೀವಿ. ಮುಂದುವರೆದ ಭಾಗ ಇವತ್ತು ನಾವು ವಾರಣಾಸಿಯಲ್ಲಿರುವಂತಹ ಘಾಟ್ಗಳ ಪರಿಚಯಗಳನ್ನು ನಾವು ನೋಡೋಣ. ಹಾಗೆ ದೋಣಿ ವಿಹಾರದಲ್ಲಿ ನಾವು ಏನನ್ನೆಲ್ಲ ನೋಡ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನೀವು ನೋಡ್ತಾ ಇರೋದು ಗಂಗಾ ನದಿಯ ತೀರ. ನಾವು ಆವಾಗಲೇ ಕಳೆದ ವಿಡಿಯೋದಲ್ಲಿ ನೋಡಿದಂತೆ ಗಂಗಾರತಿಯನ್ನು ನೀವು ನೋಡಿದ್ರಿ. ಈ ಘಾಟ್ಗಳು ಕೂಡ ಈ ದೋಣಿ ವಿಹಾರದ ಮೂಲಕ ನಾವು ವೀಕ್ಷಣೆಯನ್ನ ಮಾಡ್ಬೋದು. ವಾರಣಾಸಿಯಲ್ಲಿರುವ ಈ ಘಾಟ್ಗಳು ಗಂಗಾ ನದಿಯ ದಡಕ್ಕೆ ಹೋಗುವ ನದಿಯ ಮುಂಭಾಗದ ಮೆಟ್ಟಿಲುಗಳಾಗಿವೆ. ಈ ನಗರವು ಸುಮಾರು ಎಂಬತ್ನಾಲ್ಕು ಘಾಟ್ಗಳನ್ನು ಹೊಂದಿದೆ. ಹೆಚ್ಚಿನ ಘಾಟ್ಗಳು ಸ್ನಾನ ಮತ್ತು ಪೂಜೆಗೆಂದೇ ಇರುವ ಘಾಟ್ಗಳಾಗಿವೆ. ಇನ್ನು ಎರಡು ಘಾಟ್ಗಳಾದ ಮಣಿಕರ್ಣಿಕಾ ಮತ್ತು ಹರಿಶ್ಚಂದ್ರ ಎಂಬ ಎರಡು ಘಾಟ್ಗಳು ಸ್ಮಶಾನ ಸ್ಥಳಗಳಾಗಿ ಪ್ರತ್ಯೇಕವಾಗಿ ಬಳಸಲಾಗುತ್ತದೆ. ವಾರಣಾಸಿಯಲ್ಲಿನ ಹೆಚ್ಚಿನ ಘಾಟ್ಗಳನ್ನು ಹದಿನೆಂಟನೇ ಶತಮಾನದಲ್ಲಿ ಮರಾಠರ ಆಶ್ರಯದಲ್ಲಿ ನಿರ್ಮಿಸಲಾಯಿತು. ಪ್ರತಿಯೊಂದು ಘಾಟ್ಗಳು ಹಲವಾರು ಪುರಾಣ ಕಥೆಗಳನ್ನು ಹೇಳುತ್ತೆ. ಕೆಲವು ಘಾಟ್ಗಳು ಪ್ರಸ್ತುತ ಘಾಟ್ಗಳನ್ನು ನಾವು ನೋಡೋದಾದರೆ ಬನಾರಸ್ ಮಹಾರಾಜರು, ಮರಾಠರು, ಶಿಂದೆಗಳು, ಹೋಲ್ಕರ್ಗಳು ಇನ್ನೂ ಅನೇಕರು ನಿರ್ಮಿಸಿದ್ದಾರೆ ಎಂದು ಪುರಾಣ ಹೇಳುತ್ತೆ. ಘಾಟ್ಗಳ ಉದ್ದಕ್ಕೂ ನದಿಯಲ್ಲಿನ ದೋಣಿ ವಿಹಾರವು ಪ್ರವಾಸಿಗರ ಜನಪ್ರಿಯ ಆಕರ್ಷಣೆಯಾಗಿದೆ. ಇಲ್ಲಿಯ ಜನಪ್ರಿಯ ಘಾಟ್ಗಳೆಂದರೆ ಅಸ್ಸಿ ಘಾಟ್, ದಶಾಶ್ವಮೇಧ ಘಾಟ್, ಮಣಿಕರ್ಣಿಕಾ ಘಾಟ್, ರಾಜ್ ಘಾಟ್, ಸಿಂಧಿಯಾ ಘಾಟ್, ಮನ್ಮಂದಿರ್ ಘಾಟ್, ಲಲಿತಾ ಘಾಟ್. ಹೀಗೆ ಇಲ್ಲಿ ಎಂಬತ್ನಾಲ್ಕಕ್ಕೂ ಹೆಚ್ಚು ಅಧಿಕ ಘಾಟ್ಗಳನ್ನು ನಾವು ವೀಕ್ಷಿಸಬಹುದು. ಪ್ರತಿಯೊಂದು ಘಾಟ್ಗಳು ಕೂಡ ಅದರದೇ ಆದಂತಹ ಒಂದು ಪುರಾಣ ಕಥೆಗಳನ್ನು ಹೇಳುತ್ತೆ. ನಾವು ಗಂಗಾ ನದಿಯ ಮೂಲಕ ದೋಣಿ ವಿಹಾರದೊಂದಿಗೆ ನಾವು ವೀಕ್ಷಣೆಯನ್ನು ಮಾಡ್ಬೋದು. ಇನ್ನು ರಾತ್ರಿಯ ವೇಳೆಯಲ್ಲಿ ನೋಡೋದಕ್ಕೆ ದೀಪಾಲಂಕಾರಗಳಿಂದ ಕೂಡಿರೋದ್ರಿಂದ ನೋಡುಗರ ಕಣ್ಮನವನ್ನು ಸೆಳೆಯೋದಂತೂ ಗ್ಯಾರಂಟಿ. ಹಾಗಾಗಿ ದೋಣಿ ವಿಹಾರವು ತುಂಬ ಖುಷಿಯನ್ನು ಕೊಡುತ್ತೆ ಮತ್ತು ನೋಡೋದಕ್ಕೂ ಕೂಡ ತುಂಬ ಸಂತಸವನ್ನು ಉಂಟು ಮಾಡುತ್ತೆ. ಅದರಲ್ಲೂ ದೋಣಿ ವಿಹಾರ ಮಾಡಬೇಕಾದ್ರೆ ನಾವು ಗಂಗಾರತಿಯನ್ನು ನಾವು ನೋಡ್ಬೋದು. ಗಂಗಾರತಿಯನ್ನು ನಾವು ದೋಣಿ ವಿಹಾರದ ಮೂಲಕ ಹೋಗಿ ನೋಡೋ ನೋಡಿದಾಗ ರಾತ್ರಿಯ ವೇಳೆಯಲ್ಲಿ ಗಂಗಾರತಿಯು ತುಂಬ ಅದ್ಭುತವಾಗಿ ಕಾಣಿಸುತ್ತೆ.
ನಾವು ದೋಣಿ ವಿಹಾರಕ್ಕೆ ಹೊರಟಾಗ ಸಂಜೆ ಆಗಿತ್ತು. ನಂತರ ನಾವು ಹೊರಟಾದ ಮೇಲೆ ಕತ್ತಲು ಆವರಿಸಿತ್ತು. ನಂತರ ಕತ್ತಲಾದ ಮೇಲೆ ದೀಪಾಲಂಕಾರಗಳಿಂದ ಕಂಗೊಳಿಸ್ತಾ ಇರೋದನ್ನು ನಾವು ನೋಡಿದ್ವಿ. ಹಾಗೆ ಮುಂದೆ ಸಾಗ್ತಾ ಇದ್ದಂತೆ ನಮಗೆ ಗಂಗಾರತಿಯನ್ನು ಕೂಡ ನಾವು ವೀಕ್ಷಣೆ ಮಾಡಿದ್ವಿ. ವಿಶ್ವನಾಥನ ದೇವಸ್ಥಾನವೂ ಕೂಡ ನಮಗೆ ಕಾಣ್ತಾ ಇತ್ತು. ಹೀಗೆ ನಾವು ದೋಣಿ ವಿಹಾರದಲ್ಲಿ ಮುಂದೆ ಸಾಗ್ತಾ ಹೋದಂತೆ ಹಲವಾರು ಘಾಟ್ಗಳನ್ನು ವೀಕ್ಷಣೆ ಮಾಡಿದ್ವಿ. ಹಾಗೂ ತುಂಬ ಒಂದು ರೀತಿಯ ಖುಷಿಯನ್ನು ಕೂಡ ಕೊಡ್ತು. ಯಾವ ಕಡೆ ನೋಡಿದ್ರೂ ಕೂಡ ಒಂದಕ್ಕಿಂತ ಒಂದು ದೊಡ್ಡದಾದಂತಹ ಮತ್ತು ಸುಂದರವಾದಂತಹ ದೋಣಿಗಳು ಗಂಗಾ ನದಿಯಲ್ಲಿ ಹೋಗ್ತಾ ಇರೋದನ್ನು ನಾವು ನೋಡ್ಬೋದಾಗಿದೆ. ನೋಡಿ, ಈಗ ನಿಮಗೆ ಕಾಣಿಸ್ತಾ ಇರೋದು ಮಣಿಕರ್ಣಿಕಾ ಘಾಟ್. ಮಣಿಕರ್ಣಿಕಾ ಘಾಟಲ್ಲಿ ಅಲ್ಲಿ ಏನಂದರೆ ಅಂತ್ಯ ಸಂಸ್ಕಾರವನ್ನು ಮಾಡ್ತಾ ಇರೋದು ನೀವು ನೋಡ್ಬೋದು. ಜಲಮಾಲಿನ್ಯವನ್ನು ತಡೆಗಟ್ಟೋದಕ್ಕಾಗಿ, ಮಾಲಿನ್ಯ ನಿಯಂತ್ರಣಕ್ಕಾಗಿ ಅಂತ್ಯ ಸಂಸ್ಕಾರಕ್ಕೆಂದೇ ಪ್ರತ್ಯೇಕವಾದಂತಹ ಸ್ಥಳವನ್ನು ನಿಗದಿಪಡಿಸಲಾಗಿದೆ. ಮುಂಚೆ ಎಲ್ಲ ಇದರಿಂದ ಗಂಗಾ ನದಿ ತುಂಬ ಕಲುಷಿತಗೊಳ್ತಾ ಇತ್ತು. ಹಾಗಾಗಿ ಭಾರತ ಸರ್ಕಾರ ಇದಕ್ಕೆಂದೇ ಪ್ರತ್ಯೇಕವಾದಂತಹ ಒಂದು ತಂಡವನ್ನು ರಚಿಸಿ ಗಂಗಾ ನದಿಯನ್ನು ಕ್ಲೀನ್ ಕೂಡ ಮಾಡಲಾಗಿತ್ತು. ಇದಾದ ನಂತರ ಅದಕ್ಕೋಸ್ಕರನೇ ಪ್ರತ್ಯೇಕವಾದಂತಹ ಒಂದು ಸ್ಥಳವನ್ನು ನಿಗದಿಪಡಿಸಿದ್ದಾರೆ. ಹಾಗಾಗಿ ನದಿ ಕೂಡ ಇವಾಗ ಕ್ಲೀನ್ ಆಗಿದೆ. ವಾರಣಾಸಿಯ ಈ ಕಾಶಿ ಯಾತ್ರೆಯನ್ನು ನೋಡಬೇಕು ಅಂತ ಅಂದರೆ ನಿಜಕ್ಕೂ ಒಂದು ವಾರ ಆದರೂ ಕೂಡ ಸಾಕಾಗೋದಿಲ್ಲ. ಇಲ್ಲಿರುವಂತಹ ಹಲವಾರು ದೇವಸ್ಥಾನಗಳಿರ್ಬೋದು ಹಾಗೂ ಪ್ರಾಚೀನ ಮತ್ತು ಪುರಾತನ ಇತಿಹಾಸವನ್ನು ಹೇಳುವಂತಹ ಹಲವಾರು ರೀತಿಯ ದೇವಸ್ಥಾನಗಳನ್ನು ನಾವು ಇಲ್ಲಿ ನೋಡ್ಬೋದು. ಹಾಗಾಗಿ ಈ ಬನಾರಸನ್ನು ನಾವು ಸಂಪೂರ್ಣವಾಗಿ ವೀಕ್ಷಣೆ ಮಾಡಬೇಕು ಅಂತಂದರೆ ಒಂದು ವಾರಕ್ಕೂ ಅಧಿಕ ದಿನಗಳು ಬೇಕಾಗುತ್ತೆ.